ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. ನಾನು ರಮ್ಯಾ. ಸೊ ಗೈಸ್, ಇವತ್ತಿನ ಒಂದು ವಿಡಿಯೋನಲ್ಲಿ ಮೇನ್ ಆಗಿ ನೀವು ಯಾರ ಬಗ್ಗೆ ತುಂಬ ಯೋಚನೆ ಮಾಡ್ತಿಲ್ಲ, ಲೈಕ್ ರಾತ್ರಿ ಹಗಲು ಅಂದೇ ತುಂಬ ಯೋಚನೆ ಮಾಡುವಂಥ ಒಂದು ವ್ಯಕ್ತಿ ಯಾರಿದ್ದಾರೆ, ನಿಮ್ಮ ಮನಸ್ಸಿಗೆ ಹತ್ರವಾಗಿರ್ತಕ್ಕಂಥ ಒಂದು ವ್ಯಕ್ತಿ, ಆ ವ್ಯಕ್ತಿ ಸಹ ನಿಮ್ಮ ಬಗ್ಗೆ ನಿಮ್ಮಷ್ಟೇ ಚಿಂತೆ ಮಾಡ್ತಾರಾ? ಸಿ, ನೀವು ರಾತ್ರಿ ಹಗಲು ಯೋಚನೆ ಮಾಡ್ತಿರ್ತೀರಾ, ಊಟ ಮಾಡೋವಾಗ, ತಿಂಡಿ ತಿನ್ನೋವಾಗ, ಆ್ಯಂಡ್ ಹೊರಗಡೆ ಎಲ್ಲಾದರೂ ಹೋದ್ರೂ ಅವರ ಒಂದು ನೆನಪಂತಕ್ಕಂಥದ್ದು ತುಂಬಾ ಕಾಡ್ತಾ ಇರುತ್ತಲ್ವಾ? ಸೊ ಆ ಥರ ವ್ಯಕ್ತಿ ಯಾರಾದರೂ ನಿಮ್ಮ ಲೈಫಲ್ಲಿ ಇದ್ದರೆ, ನೀವು ತುಂಬ ಇಷ್ಟಪಡ್ತಾ ಇರತಕ್ಕಂಥ ವ್ಯಕ್ತಿ, ಅವರು ನಿಮ್ಮ ಬಗ್ಗೆ ಯಾವ ರೀತಿಯ ಒಂದು ಭಾವನೆ ಇಟ್ಕೊಂಡಿದ್ದಾರೆ, ಅವರು ಸಹ ನಿಮ್ಮಷ್ಟೇ ನಿಮ್ಮ ನೀವು ಹೇಗೆ ಫೀಲ್ ಮಾಡ್ತೀರಾ ಅವರು ಸಹ ಅದೇ ಥರ ಫೀಲ್ ಮಾಡ್ತಾರಾ? ಇವತ್ತಿನ ಟ್ಯಾರೋ ರೀಡಿಂಗ್ ಮಾಡೋದ್ರ ಮುಖಾಂತರ ನಾವು ತಿಳ್ಕೊಳ್ಳೋಣ. ಸೊ ಏಂಜಲ್ಸ್ನ ಪ್ರೇ ಮಾಡಿ. ಸೊ ನಮ್ಮ ಸೆವೆನ್ ಆರ್ಕ್ ಏಂಜಲ್ಸ್ ಇಲ್ಲೇ ಇದ್ದಾರೆ. ಸೊ ಏಂಜಲ್ಸ್ನ ದರ್ಶನ ಮಾಡ್ಕೊಳ್ಳಿ, ಏಂಜಲ್ಸ್ನ ಪ್ರೇ ಮಾಡ್ಕೋತಾ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಕಣ್ಣನ್ನು ಮುಚ್ಕೊಂಡು ಯಾವ ಒಂದು ವ್ಯಕ್ತಿಗೋಸ್ಕರ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಆ ವ್ಯಕ್ತಿಯನ್ನು ವಿಜುವಲೈಸ್ ಮಾಡ್ಕೊಳ್ಳಿ ಮೈಂಡಲ್ಲೇ. ಆ್ಯಂಡ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ಗೆ, ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. So ನೋಡೋಣ ಏಂಜಲ್ಸ್ ಯಾವ ಒಂದು ಗೈಡೆನ್ಸ್ ನಿಮಗಾಗಿ ಕೊಡ್ತಾ ಇದ್ದಾರೆ, ನಿಮ್ಮ ಒಂದು ಪರ್ಸನ್ ಯಾವ ಒಂದು ಪರಿಸ್ಥಿತಿನಲ್ಲಿದ್ದಾರೆ. ಓಕೆ, ಅವರು ಸಹ ನಿಮ್ಮ ಬಗ್ಗೆ ನಿಮ್ಮಂತೆಯೇ ಚಿಂತೆ ಮಾಡ್ತಾರಾ, ನಿಮ್ಮ ಬಗ್ಗೆ, ನಿಮ್ಮ ಪ್ರೀತಿ ಬಗ್ಗೆ, ಅವರ ಒಂದು ರಿಲೇಶನ್ಶಿಪ್ ಬಗ್ಗೆ ನೋಡೋಣ. Okay, so we have the Knight of Swords. So think ಮಾಡಿ ನಿಮ್ಮ ಪರ್ಸನ್ ಬಗ್ಗೆ. ಓಕೆ, ಎನರ್ಜೀಸ್ ಬೇಗ ಪಿಕ್ ಆಗಲಿ, ಥಿಂಕ್ ಮಾಡಿ. ಆ್ಯಂಡ್ ಶಫ್ಲಿಂಗನ್ನು ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡಿ, ವಿಡಿಯೋವನ್ನು ದೀರ್ಘವಾಗಿ ನೋಡಿ. ಕೆಲವರು ಸ್ಕಿಪ್ ಮಾಡಿಬಿಡ್ತಾರೆ ಶಫ್ಲಿಂಗನ್ನು, ಮಾಡಿ ಮಾಡೋಕ್ಕೆ ಹೋಗಬೇಡಿ. ಡಿಯರ್ ಯೂನಿವರ್ಸ್, ಏಂಜಲ್ಸ್, ದಯವಿಟ್ಟು ಗೈಡ್ ಮಾಡಿ ವೀಕ್ಷಕರಿಗೆ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ. ಮೆಟಟ್ರಾನ್ ಏಂಜಲ್ ಗೈಡ್ ಮಾಡಿ. So we have the King of Wands. Future cards ಯಾವ ಥರ ಇದೆ, ಫ್ಯೂಚರಲ್ಲಿ ಏನಾಗ್ತಾ ಇದೆ ದಯವಿಟ್ಟು ತಿಳಿಸ್ಕೊಡಿ. ರೈಟ್, ಆ್ಯಂಡ್ ಒಂದು last card, overall energies. Okay, overall energies cards ಬಂದಿದೆ. ಓಕೆ, ಸೊ ಗೈಸ್, ಈ ಒಂದು ಎನರ್ಜೀಸ್ನ ನೋಡೋದಾದರೆ ಸಿ ಮುಖ್ಯವಾಗಿ ನಾನು ಒಂದೊಂದೇ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಅವರು ಸಹ ನಿಮ್ಮಂತೆಯೇ ಅಥವಾ ನಿಮ್ಮಷ್ಟೇ ಯೋಚನೆ ಮಾಡ್ತಾರಾ ಅಂತ ನೋಡೋದಾದ್ರೆ ಹೌದು, ಮಾಡ್ತಾರೆ. ಯಾಕಂದ್ರೆ ನೀವು ನೋಡ್ಬೋದು, ಅವ್ರಿಗೂ ಸಹ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಆಸಕ್ತಿ ಅಂತಕ್ಕಂಥದ್ದಿಲ್ಲ. ಏನೇ ಒಂದು ಹೊಸ ಅವಕಾಶ ಅವರ ಕಣ್ಣೆದುರುಗಡೆ ಬಂದ್ರೂ ಅದನ್ನ ಇವರು ಸ್ವೀಕಾರ ಮಾಡೋದಕ್ಕೆ ರೆಡಿ ಇಲ್ಲ. ಯಾವುದೇ ಒಂದು ಹೊಸ ಪ್ರಪೋಸಲ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಅವರ ಒಂದು ಎಮೋಷನ್ಸ್ ರಿಲೇಟೆಡ್ ವಿಚಾರ, ಯಾವುದೇ ಒಂದು ಹೊಸತನ ಅವರ ಜೀವನದಲ್ಲಿ ಬಂದ್ರೂ ಅವ್ರಿಗೆ ಸ್ವೀಕಾರ ಮಾಡೋದಕ್ಕೆ ಅವರು ರೆಡಿ ಇಲ್ಲ. ಯಾಕೆ ಅಂತಂದ್ರೆ ಅವರು ತಮ್ಮ ಪಾಸ್ಟ್ ಏನಿದೆ ಅದ್ರ ಮೇಲೇನೆ ಅವರ ಚಿಂತೆ ಇದೆ. ಆ್ಯಂಡ್ ಇವರು ನಿಮ್ಮ ವಿಚಾರ ಆಗಿರ್ಬೋದು ಅಥವಾ ಅವರ ಒಂದು ಮನಸ್ಸಿಗೆ ಏನು ನಾನು ತಪ್ಪು ಮಾಡಿದೆ ಅನ್ನೋ ಒಂದು ಗಿಲ್ಟ್ ಏನಿದೆ ಅದು ಸದಾ ಕಾಲ ಕಾಡ್ತಾ ಇರುತ್ತೆ. ಸಿ ಜಗಳ ಏನೋ ಮಾಡಿ ಹೊರಗಡೆ ಬಂದ್ಬಿಟ್ಟೆ ಈ ಒಂದು ರಿಲೇಶನ್ಶಿಪ್ಪಿಂದ, ಆದರೆ ನನಗೆ ಅದನ್ನ ಜೀರ್ಣ ಮಾಡ್ಕೊಳ್ಳೋವಂಥ ಶಕ್ತಿ ಇದೆಯಾ ಅಂತ ಯೋಚನೆ ಮಾಡ್ತಾ ಇದ್ದಾರೆ ಇವಾಗ ನಿಮ್ಮ person. Okay, and Knight of Swords ಬಂದಿರೋದ್ರಿಂದ ನಿಮ್ಮ ಪರ್ಸನ್ ಯಾಕೆ ಆ ಥರ ನಡ್ಕೊಂಡ್ರು ಆ್ಯಂಡ್ ಇವ್ರಿಗೆ ಏನಪ್ಪ ಪ್ರಾಬ್ಲಮ್ ಮೇನ್ ಆಗನೆ, ಯಾವುದೇ ವಿಚಾರ ಆಗಲಿ ಪೂರ್ತಿಯಾಗಿ ತಿಳ್ಕೊಳ್ಳಲ್ಲ, ಪೂರ್ತಿಯಾಗಿ ವಿಚಾರಣೆ ಮಾಡಲ್ಲ. ಇವ್ರ ಕಣ್ಣಿಗೆ ಏನು ಕಾಣಿಸುತ್ತೆ ಅಥವಾ ಯಾರೋ ಏನೋ ಹೇಳಿದ್ರು ಅಂದರೆ ಸಾಕು ನಿಮ್ಮ ಬಗ್ಗೆ ಅದನ್ನು ನಂಬಿಡ್ತಾರೆ. ಸೊ ಅದು ಬಹಳ ಒಂದು ದೊಡ್ಡ ತಪ್ಪು ಅಂತಾನೆ ಹೇಳ್ಬೋದು. ಯಾಕಂತಂದರೆ ಯಾವುದೇ ಒಂದು ವಿಚಾರ ಆಗಿರ್ಬೋದು, ಓಕೆ, ಪರಿಪೂರ್ಣವಾಗಿ ತಿಳ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ, ನಮ್ಮ ಧರ್ಮ. ಆದರೆ ಇವರು ಅರ್ಧಂಬರ್ಧ ವಿಚಾರಕ್ಕೇನೆ ಇವರು ಇಷ್ಟೊಂದು ಹಾರ್ಶ್ ಆಗಿ ರಿಯಾಕ್ಟ್ ಮಾಡಿಬಿಟ್ರೆ ಯಾರು ಯಾವುದೇ ಸಂಬಂಧಗಳಂತಕ್ಕಂಥದ್ದು ಉಳಿಯೋದಿಲ್ಲ. ಓಕೆ, ಸೊ ಅದನ್ನ ಇವರು ನೆನಪಲ್ಲಿ ಇಟ್ಕೋಬೇಕಾಗತ್ತೆ ಆ್ಯಂಡ್ ನೆನಪಲ್ಲಿ ಇಟ್ಕೊಂಡು ಅದೇ ರೀತಿ ನಡ್ಕೋಬೇಕು ಸಹ. ಓಕೆ, ಆದ್ರೂ ನಿಮ್ಮ ಪರ್ಸನ್ಗೆ ಎಲ್ಲೋ ಒಂದು ಕಡೆ ಒಂದು ಹಾರ್ಟಿನ ಒಂದು ಮೂಲೆಯಲ್ಲಿ ನಿಮ್ಮ ಬಗ್ಗೆ ಗೌರವ ಅಂತಕ್ಕಂಥದ್ದಿದೆ. ಮತ್ತೆ ಈ ಒಂದು ಸಂಬಂಧನ ನಾನು ಉಳಿಸ್ಕೋಬೇಕು, ಮತ್ತೆ ಇದನ್ನು ನಾನು ಬ್ಯಾಲೆನ್ಸ್ ಮಾಡ್ಕೋಬೇಕು, ನನ್ನ ಲೈಫಲ್ಲಿ ಆ ಒಂದು ಹ್ಯಾಪಿನೆಸ್, ಆ ಸಂತೋಷ ಏನು ನೀವು ತಂದು ಕೊಟ್ರಿ ಆ ಸಂತೋಷನ ನಾನು ಮತ್ತೆ ನಾನು ಗಳಿಸ್ಬೇಕು ಅನ್ನೋ ಒಂದು ಆಸಕ್ತಿ ಸಹ ಇದೆ. ಎಷ್ಟೇ ಒಂದು ನೊಂದಿದ್ರೂ ಒಂದು ಪಾಸಿಟಿವ್ ಆಲೋಚನೆ ಅಂತೂ ನಿಮ್ಮ ಪರ್ಸನ್ ಖಂಡಿತವಾಗ್ಲೂ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನೀವು ಇವರ ಲೈಫಲ್ಲಿ ಬಂದ ನಂತರ ಇವ್ರಿಗೆ ಸಾಕಷ್ಟು ಬದಲಾವಣೆಗಳಂತಕ್ಕಂಥದ್ದಾಗಿದೆ. ಅದು ಅವ್ರಿಗೂ ಗೊತ್ತು. ಅದನ್ನ ಅವರು ತಮ್ಮ ಮನಸ್ಸಾರೆ ಅದನ್ನ ತುಂಬಾ ತುಂಬಾ ಒಂದು ಚೆರಿಷ್ ಮಾಡ್ತಾರೆ, ಒಂದು ಗೌರವ ಕೊಡ್ತಾರೆ ಆ ಒಂದು ಇದಕ್ಕೆ, ರೈಟ್? ಸೊ ಆ ಥರ ಒಂದು ಎನರ್ಜೀಸ್ ಇಲ್ಲಿ ಕಂಡು ಬರ್ತಾ ಇದೆ. ಆ್ಯಂಡ್ ಈ ಒಂದು ವ್ಯಕ್ತಿ ಹೇಳಬೇಕು ಅಂತಂದ್ರೆ ಆಕ್ಷನ್ ಇನ್ನು ಪ್ಲಾನಿಂಗ್ ಅಲ್ಲಿ ಇದ್ದಾರೆ.
ಓಕೆ ಓಕೆ ನಾನು ಯಾವ ಥರ ಇದನ್ನು ಸರಿ ಮಾಡ್ಕೋಬೋದು, ಯಾರ ಮಾತು ಕೇಳಿದ್ರೆ ನನ್ನ ಜೀವನದಲ್ಲಿ ಒಳ್ಳೇದಾಗತ್ತೆ. ಆ್ಯಂಡ್ ಇವ್ರಿಗೆ ಫ್ರೆಂಡ್ಸ್ ಸಹ ತುಂಬಾ ಹೆಚ್ಚಾಗಿರೋದ್ರಿಂದ ಕೆಲವೊಮ್ಮೆ ಫ್ರೆಂಡ್ಸ್ ಹೇಳುವಂಥ ಮಾತುಗಳನ್ನು ಕೇಳಿ ಇವರು ಮತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಕ್ಕಂಥ ಸಾಧ್ಯತೆಗಳು ಬಹಳ ಹೆಚ್ಚಾಗಿರುತ್ತೆ. ಅದಕ್ಕೆ ಇವ್ರು ನಿರ್ಧಾರ ಮಾಡ್ತಾ ಇದ್ದಾರೆ, ಯಾವ ವಿಚಾರವನ್ನು ನಾನು ಕೇಳಬೇಕು, ಯಾವ ವಿಚಾರವನ್ನು ನಾನು ಕೇಳಬಾರ್ದು, ಡಿಸ್ಕಸ್ ಮಾಡಬಾರ್ದು ಫ್ರೆಂಡ್ಸ್ ಜೊತೆ ಅನ್ನೋದರ ಒಂದು ಅರಿವಂತಕ್ಕಂಥದ್ದು ಇವ್ರಿಗೆ ಆಗ್ತಿದೆ. ಬಟ್ ಬಹುಶಃ ತುಂಬ ಲೇಟಾಗಿ ಆಗ್ತಾ ಇದೆ. ಯಾಕಂದರೆ ಈ ಒಂದು ಎಚ್ಚರಿಕೆ ಮುಂಚೆನೆ ತಗೊಂಡಿದ್ದಿದ್ರೆ ಇವತ್ತು ನಿಮ್ಮ ಮತ್ತು ಇವರ ನಡುವೆ ಈ ಥರ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರಲಿಲ್ಲ. ಸೊ ಆ ಒಂದು ಘಟನೆ ಇಲ್ಲಿ ನಡೀತಿದೆ. ಆ್ಯಂಡ್ ಈ ಒಂದು ಎನರ್ಜೀಸ್ ನೋಡೋದಾದ್ರೆ ತುಂಬ ಪಾಸ್ಟಲ್ಲಿ ಏನೋ ಜಡ್ಜ್ ಮಾಡ್ತಾ ಇದ್ದಾರೆ ಈ ಪರ್ಸನ್. ಹೌದು, ನಂದೇ ತಪ್ಪಾಗಿತ್ತು, ನಾನು ಹಿಂಗೆ ಮಾಡ್ಬೋದು. ಇವ್ ಇವ್ರು ಏನು ಗೊತ್ತಾ, ತುಂಬ ಬೇಗ ಜಡ್ಜ್ ಮಾಡಿಬಿಡ್ತಾರೆ. ನೀನು ಹಿಂಗೆ, ನೀನು ಹಾಗೆ, ನೀನು ಹಿಂಗೆ ಮಾಡಿದ್ರೆ ತಪ್ಪು, ನೀನು ಹಂಗೆ ಮಾಡಿದ್ರೆ ತಪ್ಪು ಅನ್ನೋದು ತುಂಬ ಬೇಗ ಜಡ್ಜ್ಮೆಂಟ್ ಮಾಡೋದ್ರಿಂದ ಇವ್ರಿಗೆ ಎಷ್ಟೇ ಒಂದು ಫ್ಯೂಚರ್ಗೆ ಹೋಗ್ಬೇಕಂದ್ರೂ ಪಾಸ್ಟಲ್ಲೇ ಇವರ ಮೈಂಡ್ ಸೆಟ್ ಕಚ್ಕೊಂಡಿರುತ್ತೆ. ಬಿಟ್ಟು ಹೋಗಬೇಕು, ಬೇಗ ಬೇಗ ನಾನು ಮೂವ್ ಆನ್ ಆಗಬೇಕು ಅಂತ ಎಷ್ಟೇ ಅವರ ಮನ್ಸು ಇದು ಮಾಡಿದ್ರು ಅವ್ರಿಗೆ ಅದು ಆಗ್ತಾ ಇರಲ್ಲ. ಸೊ ಆ ಥರ ಒಂದು ಸ್ಟಕ್ ಎನರ್ಜೀಸ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಸಿ ಎಫರ್ಟ್ ಹಾಕ್ತಾ ಇದ್ದಾರೆ, ಏನೋ ಒಂದು ವಿಚಾರದಲ್ಲಿ ಬಹಳ ಎಫರ್ಟ್ ಹಾಕ್ತಿದ್ದಾರೆ. ಇಲ್ಲ, ನನ್ನ ಜೀವನ ಸರಿ ಮಾಡ್ಕೋಬೇಕು, ಇದೇ ಥರ ಇದ್ರೆ ನನ್ಗಾಗಲ್ಲ, ಮನೆಯಲ್ಲಿ ಸಹ ನನ್ನ ನಂಬ್ಕೊಂಡಿರೋರು ಸಾಕಷ್ಟು ಜನ ಇದ್ದಾರೆ, ನಾನು ಸೀರಿಯಸ್ ಆಗಬೇಕು, ಲೈಫಲ್ಲಿ ದುಡಿಬೇಕು, ಇವನ್ ಹಣಕಾಸು ಸಿ ಇವ್ರು ಏನೇ ಅಂದ್ಕೊಂಡಿರ್ಲಿ ಲೈಫಲ್ಲಿ ಸಕ್ಸಸ್ ಸಿಗುತ್ತೆ, ಬಟ್ ಇವರು ಕಷ್ಟಪಡೋಕ್ಕೆ ರೆಡಿ ಆಗ್ಬೇಕಷ್ಟೆ. ಯಾವುದೇ ಒಂದು ವಿಚಾರ ಇಲ್ಲಿ ಇವ್ರು ತುಂಬ ಲೈಟಾಗಿ ತಗೋತಾ ಇದ್ದಾರೆ. ಅದು ಕೆಲಸ ಇರ್ಬೋದು, ನಿಮ್ಮ ವಿಚಾರ, ಇವರ ಫ್ರೆಂಡ್ಸ್, ಫ್ಯಾಮಿಲಿ which ತುಂಬ ಲೈಟಾಗಿ ತಗೊಳ್ತಾ ಇರೋದ್ರಿಂದ ಒಂದು ರೀತಿ ಸಕ್ಸಸ್ ಅಂತಕ್ಕಂಥದ್ದು ಇವ್ರಿಗೆ ಬೇಗ ಸಿಗಲ್ಲ. ಸೊ ತುಂಬ ತುಂಬ ತಾಳ್ಮೆಯಿಂದ ಕನ್ಸಿಸ್ಟೆನ್ಸಿ, ಅಂದರೆ ನಾನು ಮಾಡೇ ಮಾಡ್ತೀನಿ, ನನಗಿದಾಗುತ್ತೆ ಅನ್ನೋ ಒಂದು ದೃಢ ಸಂಕಲ್ಪದಿಂದ ಇವ್ರ ಕೆಲಸವನ್ನ ಮಾಡಿದ್ರೆ ಖಂಡಿತ ಸಕ್ಸಸ್ ಸಿಗುತ್ತೆ. ಆ್ಯಂಡ್ ಇವರು ಒಂದು ರೀತಿ ಹೇಳ್ಬೇಕಂದ್ರೆ ಫ್ಯೂಚರಲ್ಲಿ, ಸಿ ಫ್ಯೂಚರ್ಗೆ ನಾನು ಎರಡು ಕಾರ್ಡನ್ನು ತೆಗ್ದಿರೋದು, ಫ್ಯೂಚರಲ್ಲಿ ಸಹ ಒಂದು ಎರಡು ತಿಂಗಳ ಮಟ್ಟಿಗೆ ಇವರ ಒಂದು ಮೈಂಡ್ ಸೆಟ್ ತುಂಬ ಒಂದು ಸ್ವಲ್ಪ ಏನು ಹೇಳ್ತೀರಾ, ಒಂದು ಮೂವಿಂಗ್ ವೇವಿ ವೇವಿ ಆಗಿರುತ್ತೆ. ಅಂದರೆ ಒಂದು ಪಾಸಿಟಿವ್ ನೆಗೆಟಿವ್ ಪಾಸಿಟಿವ್ ನೆಗೆಟಿವ್ ಅಂತ ಇವರು ಅಲೆಯಂತೆ ನಡ್ಕೋತಾ ಇರ್ತಾರೆ. ಇದು ಎರಡ ಒಂದು ತಿಂಗಳ ಎರಡು ತಿಂಗಳ ಒಂದು ಮಟ್ಟಿಗೆ ಈ ಒಂದು ಎನರ್ಜೀಸ್ ಇಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಸಿ ಇವ್ರಿಗೆ ಬುದ್ಧಿ ಇದೆ, ಓಕೆ, ಐಡಿಯಾಸ್ ಇದೆ, ಏನ್ ಮಾಡಬೇಕು ಏನ್ ಮಾಡಬಾರ್ದು ಅನ್ನೋ ಒಂದು ಅರಿವಿದೆ. ಆದರೆ ಅದನ್ನ ಅವರು ಆ್ಯಕ್ಷನ್ ತಗೋತಾ ಇಲ್ಲ. ನೀವು ನೋಡ್ಬೋದು, ಆ್ಯಕ್ಷನ್ ತಗೋತಾ ಇಲ್ಲ. ಓ ಮಾಡೋಣ ಆಯ್ತು ಬಿಡು, ಟೈಮ್ ಬಂದಾಗ ನೋಡ್ಕೊಳ್ಳೋಣ. ಸೊ ಈ ಥರ ತುಂಬ ಒಂದು ರೀತಿ ಪ್ರೊಕ್ಯಾಸ್ಟಿನೇಟ್ ಮಾಡ್ತಾರೆ, ಅಂದರೆ ಮುಂದೂಡಿಕೆ ಮಾಡ್ತಕ್ಕಂಥ ವಿಚಾರಗಳು ಜಾಸ್ತಿ. ಸೊ ಈ ಥರ ಅವ್ರಿಗೆ ನೀವು ನೋಡ್ಬೋದು, ಸದ್ಯದಲ್ಲೇ ಅವರು ಒಂದು ಟ್ರಿಪ್ಪು ಅಥವಾ ಎಲ್ಲಾದರೂ ಒಂದು ಕಡೆ ಇವರಿಗೆ ಎಲ್ಲಿ ನೆಮ್ಮದಿ ಸಿಗುತ್ತೆ ಆ ಒಂದು ಜಾಗಕ್ಕೆ ಟ್ರಾವೆಲ್ ಮಾಡುವಂಥ ಒಂದು ಸನ್ನಿವೇಶ ಕಾಣಿಸ್ತಾ ಇದೆ. ಇವರ ಫ್ರೆಂಡ್ಸ್ ಜೊತೆಗೋ ಅಥವಾ ಸೋಲೋ ಟ್ರಾವೆಲ್ ಸಹ ಇವ್ರು ಹೋಗ್ಬೋದು. ಒಂದು ನೆಮ್ಮದಿಯಾದ ಜಾಗಕ್ಕೆ ನನ್ನನ್ನು ನಾನು ತಿಳ್ಕೋಬೇಕು, ನನ್ನನ್ನು ನಾನು ಅರ್ಥಕೋಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಇವರು ಒಂದು ಟ್ರಾವೆಲಿಂಗ್ ಒಂದು ಜರ್ನಿಯನ್ನು ಇವರು ಮಾಡೋಕ್ಕೆ ಆರಂಭ ಮಾಡ್ತಾ ಇದ್ದಾರೆ. ಸೊ ಖಂಡಿತ ಇವ್ರಿಗೆ ಏನು ಒಂದು ಗೊಂದಲದಲ್ಲಿ ಸಿಕ್ಕಾಕೊಂಡಿದ್ದಾರೆ ಅದರಿಂದ ಹೊರಗಡೆ ಬರ್ತಾರೆ. Because over all energies ನೋಡಿದ್ರೆ it's a beautiful ten of cups. So ಒಂದ್ ರೀತಿ ಹೇಳಿದ್ರೆ ಇವ್ರು ಏನು ಜರ್ನಿಯನ್ನ ತಮ್ಮಂತ ಹುಡ್ಕೋಬೇಕು, ನಾನು ಏನು, ನನ್ನ ಪರ್ಪಸ್ ಏನು ಅಂತ ಏನು ಸ್ಟಾರ್ಟ್ ಮಾಡಿದ್ದಾರೆ ಅದು ಪರಿಪೂರ್ಣ ಆಗ್ತಾ ಇದೆ. ಯಾಕಂದ್ರೆ ಓವರ್ ಆಲ್ ಎನರ್ಜೀಸ್ ಇವ್ರು ಖಂಡಿತ ಇದು ಗೆದ್ಕೊಂಡು ಬರ್ತಕ್ಕಂಥ ಎನರ್ಜೀಸ್ ಇಲ್ಲಿ ಕಾಣಿಸ್ತಿದೆ. ಸೊ ನೋಡೋಣ ನಮ್ಮ ಏಂಜಲ್ಸ್ ಯಾವ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ ಈ ಒಂದು ವಿಚಾರವಾಗಿ. ಡಿಯರ್ ಏಂಜಲ್ಸ್, ನಮ್ಮ ವೀಕ್ಷಕರಿಗೆ ಯಾವ ಒಂದು ಗೈಡೆನ್ಸ್ ಅನ್ನ ಕೊಡ್ತಾ ಇದ್ದೀರಾ ದಯವಿಟ್ಟು ತಿಳಿಸ್ಕೊಡಿ. Ask help from others, listen to your intuition ಅಂತ ಹೇಳ್ತಾ ಇದ್ದಾರೆ. Improving health. Okay guys, see ಈ ಒಂದು ಎನರ್ಜೀಸ್ನ ಅಥವಾ ಏಂಜಲ್ ಮೆಸೇಜಸ್ನ ನೋಡೋದಾದರೆ, ಸಿ ನಿಮಗೆ ಏನಾದರೂ ಬೇರೆಯವರ ಈ ಒಂದು ಘ ಸನ್ನಿವೇಶ ಏನಿದೆ ಇದರಿಂದ ಹೊರಗಡೆ ಬರೋಕ್ಕೆ ತುಂಬ ನೀವು ಕಷ್ಟಪಡ್ತಾ ಇದ್ರೆ ಒಂದು ಬೇರೆಯವರಿಂದ ಸಹಾಯವನ್ನು ಪಡಿಬೋದು, ಗೈಡೆನ್ಸ್ ಅಂತಕ್ಕಂಥದ್ದನ್ನು ನೀವು ಪಡಿಬೋದಾಗಿದೆ. ನಿಮ್ಮ ಮನಸ್ಸನ್ನು ನೀವು ನಂಬಿ. ಸಿ ಬೇ ನಿಮ್ಮ ಫ್ರೆಂಡ್ಸು ಅಥವಾ ಇನ್ಯಾರ ಹತ್ರನಾದರೂ ನೀವು ಈ ಘಟನೆ ಶೇರ್ ಮಾಡಿದ್ರೆ ಅಯ್ಯೋ ಹೋಗ್ಲಿ ಬಿಟ್ಬಿಡು, ಏನು ಮಾಡೋಕ್ಕಾಗುತ್ತೆ, ಸೊ ಈ ಥರ ಸ್ವಲ್ಪ ನೆಗೆಟಿವ್ ಆಗಿ ಕಮೆಂಟ್ ಮಾಡಿಬಿಡ್ತಾರೆ. ಯಾಕಂದರೆ ಅವ್ರಿಗೆ ಗೊತ್ತಿಲ್ಲ, because ನಿಮ್ಮ ಮನಸ್ಸಿಗೆ ಮಾತ್ರ ಗೊತ್ತು ಈ ಒಂದು ರಿಲೇಷನ್ಶಿಪ್, ಈ ಒಂದು ಬಾಂಧವ್ಯ ಏನಿದೆ ಇದು ಎಷ್ಟು ಇಂಪಾರ್ಟೆಂಟ್, ಎಷ್ಟು ಗಟ್ಟಿ ಇದೆ ಅಂತ ನಿಮಗೆ ಮಾತ್ರ ಗೊತ್ತು. ಸೊ ಹಾಗಾಗಿ ಬೇರೆಯವರು ಇದನ್ನು ಜಡ್ಜ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಬಟ್ ಅದಕ್ಕೆ ನೀವು ಕಿವಿ ಕೊಡಬೇಡಿ. ಆ್ಯಂಡ್ ನಿಮ್ಮ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಆಲ್ರೆಡಿ ಇದೆ ಅಂತ ಬರ್ತಾ ಇದೆ, ಮಾನಸಿಕವಾಗಿ ದೈಹಿಕವಾಗಿ ಏನಾದ್ರು ಸಮಸ್ಯೆ ಇದ್ದರೆ ಅದು ಇಂಪ್ರೂವ್ ಆಗುತ್ತೆ, ಚಿಂತೆ ಮಾಡಬೇಡಿ ಅಂತ ಏಂಜಲ್ಸ್ ಅದ್ಭುತವಾಗಿ ಮೆಸೇಜಸ್ನ ಕೊಡ್ತಿದ್ದಾರೆ. Beautiful message. So thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಆಲ್ ರೈಟ್ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇದು ತುಂಬ ಕನೆಕ್ಟ್ ಆಗಿದೆ, ರೆಸೊನೇಟ್ ಆಗಿದೆ ಅನ್ಕೋತೀನಿ. ಆ್ಯಂಡ್ ನಿಮಗೆ ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ನ ಅವಶ್ಯಕತೆ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಪರ್ಸ್ನಲ್ ರೀಡಿಂಗನ್ನು ಒಮ್ಮೆ ಮಾಡಿಸಿ. Thank you so much. ಯಾರೆಲ್ಲ ತಾಳ್ಮೆಯಿಂದ ವಿಡಿಯೋವನ್ನು ಅಲ್ಲಿದ್ದಾಗ ವೀಕ್ಷಣೆ ಮಾಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.